ಕೆರೂರು ಕೆ.ಎಸ್.ಆರ್.ಟಿ.ಸಿ. ಬಸ್ ನಿಲ್ದಾಣದ ಕಂಪೌಂಡ್ಗೇನೆ ಅನಧಿಕೃತ ಅಂಗಡಿ. ಮೇಲಾಧಿಕಾರಿಗಳ ಸಹಕಾರ ಹೊಂದಾಣಿಕೆಯಿಂದ ಅನಧಿಕೃತ ಅಂಗಡಿಯ ದರ್ಬಾರ್. ಹೌದು, ಬಾದಾಮಿ ತಾಲೂಕಿನ ಕೆರೂರು ಪಟ್ಟಣದ ಕೆ.ಎಸ್.ಆರ್.ಟಿ.ಸಿ. ಬಸ್ ನಿಲ್ದಾಣದ ಕಂಪೌಂಡ್ಗೆ, ಅಂದರೆ ಹುಬ್ಬಳ್ಳಿಯಿಂದ ಕೆರೂರು ಬಸ್ ನಿಲ್ದಾಣದ ಒಳಗೆ ಹೋಗುವ ಬಸ್ ನಿಲ್ದಾಣದ ಕಂಪೌಂಡ್ಗೆ ಹಚ್ಚಿಯೇ ಅನಧಿಕೃತ ಹಣ್ಣಿನ ಅಂಗಡಿ ಬಹುದಿನಗಳಿಂದ ಇಲ್ಲಿಯೇ ವ್ಯಾಪಾರ ಮಾಡುತ್ತಿದ್ದ. ಇತ್ತೀಚೆಗಷ್ಟೇ ಅದೇ ಜಾಗದಲ್ಲಿ ಬಸ್ ಪ್ರಯಾಣಿಕನ ಕಾಲು ಮೇಲೆ ಹಾಯ್ದ ಅಪಘಾತವಾದದ್ದನ್ನು ಇಲ್ಲಿ ನೆನಪಿಸಬಹುದು. ಇಷ್ಟೆಲ್ಲ ಆದರೂ ಇಲ್ಲಿನ ಕಂಟ್ರೋಲರ್ ಆಗಲಿ, ಮೇಲಿನ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಯಾಕೆ ಇದ್ರ ಬಗ್ಗೆ ಕ್ರಮ ತೆಗೆದುಕೊಂಡಿಲ್ಲ ಎನ್ನುವುದೇ ಈಗ ಯಕ್ಷ ಪ್ರಶ್ನೆಯಾಗಿದೆ. ಈ ಅನಧಿಕೃತ ಅಂಗಡಿಗಳ ಜೊತೆ ಇಲ್ಲಿನ ಅಧಿಕಾರಿಗಳು ಹಾಗೂ ಮೇಲಾಧಿಕಾರಿಗಳ ಸಹಕಾರದಿಂದ ನಡೆದುಕೊಂಡು ಹೋಗುತ್ತಿದೆಯಾ, ಅವರವರ ಅಡ್ಜಸ್ಟ್ಮೆಂಟ್ ಇದೆಯಾ ಎನ್ನುವ ಹತ್ತು ಹಲವು ಪ್ರಶ್ನೆಗಳು ಎದ್ದು ನಿಲ್ತಿವೆ. ಬಾದಾಮಿ ಕೆ.ಎಸ್.ಆರ್.ಟಿ.ಸಿ. ಡಿಪೋ ಮ್ಯಾನೇಜರ್ ಕೆರೂರು ಪುರಸಭೆಗೆ ಪತ್ರ ಬರೆದು ಅನಧಿಕೃತ ಅಂಗಡಿಯನ್ನು ಸ್ಥಳಾಂತರಿಸಿ ಎಂದು ಬರೆಯುವ ಬದಲು ಸ್ವಲ್ಪ ಹಿಂದಕ್ಕೆ ಸರಿಸಿ ಹಾಕಿಕೊಳ್ಳಿ ಎಂದು ಸ್ವತಃ ಇವರೇ ಸಹಕಾರ ಕೊಡುವ ರೀತಿಯಲ್ಲಿ ಪತ್ರ ಬರೆದಿರುವುದನ್ನು ನೋಡಿದರೆ ಮೇಲಾಧಿಕಾರಿಗಳ ಸಹಕಾರ ಇರುವುದು ಎದ್ದು ಕಾಣುತ್ತಿದೆ ಎನ್ನಬಹುದು. ಇನ್ನು ಕೆ.ಎಸ್.ಆರ್.ಟಿ.ಸಿ. ಹುಬ್ಬಳ್ಳಿ ವಿಭಾಗದ ಎಂಡಿ ಅವರು ಇಲ್ಲಿನ ಮೇಲಾಧಿಕಾರಿಯವರ ನಿರ್ಲಕ್ಷ್ಯತನವನ್ನು ಒಮ್ಮೆ ನೋಡಬೇಕಿದೆ. ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.